ಪಂಚಮಿ ಹಬ್ಬ ಬಂತು ನೋಡ್ರಿ, ನಾಗರ ಪಂಚಮಿ ಹಬ್ಬ. ನಮ್ಮ ಸೈಡೆಲ್ಲ ಉತ್ತರ ಕರ್ನಾಟಕ ಸೈಡ್ ಭಾಳ ಫೇಮಸ್ ಇರ್ತದೆ ಇದು ಹಬ್ಬ. ಇದಕ್ಕೆ ವಿಶೇಷ ಉಂಡೆ ಮಾಡಿದೇವು ನೋಡ್ರಿ. ಈ ಉಂಡೆ ಮಾಡ್ಲಕ್ಕ ನಾವು ಈ ಥರ ಜೋಳ ಅಂತ ಹುರ್ಕೋತೇವ್ರಿ. ನಾಗರ ಪಂಚಮಿ ಹಬ್ಬ ದಿನ ಪೂಜೆ ಮಾಡ್ಲಕ್ಕ ವಿಶೇಷ ಅಳ್ಳು ಇರ್ತಾವ. ಆ ಅಳ್ಳು ಹುರ್ಕೊಂಡು ಅದ್ರ ಜೊತೆಗೆ ಈ ಥರ ಜೋಳದ ಅಳ್ಳು ಇರ್ತಾವ. ಇವು ನಾನು ನೀಟಾಗಿ ಹುರ್ಕೊಂಡಿನಿ ನೋಡ್ರಿ. ಹಿಂಗೆ ಹುರ್ಕೊಂಡು ನಮ್ಮ ಮನ್ಯಾಗೆ ಒಂದು ಪುಟ್ಟ ಗಿರಣಿ ಅದ ರೀ. ಗಿರಣಿದಾಗ ನಾನು ಬೀಸ್ಕೊಳತ್ತೀನಿ. ಬೀಸ್ಕೊಂಡು ಚಂದ ಪೌಡ್ರ್ ಮಾಡ್ಕೊಳ್ತೀನಿ ನೋಡ್ರಿ. ಈ ಥರ ಪೌಡರ್ ರೆಡಿ ಮಾಡ್ಕೊಂಡು ನೋಡ್ರಿ. ಸ್ಪೆಷಲ್ ನಮ್ಮ ನಾಗರ ಪಂಚಮಿಗೆ ಈ ಥರ ಮಾಡ್ತೀವಿ ನಾವು. ಇದಕ್ಕೆ ಅಳ್ಳಿಟ್ಟು ಅಂತ ಕರಿತೀವಿ ನಾವು. ಜೋಳದ ಇದರ್ಲಿಂದ ಹುರ್ಕೋಬೇಕಿದು. ಅಳ್ಳು ಬೇರೆ ಮತ್ತು ಅಳ್ಳಿಟ್ಟು ಬೇರೆ ಇರ್ತದೆ ನೋಡ್ರಿ. ಇವಾಗ ಇದಕ್ಕೆ ನಾನು ಒಂದು ಬಟ್ಟಲಷ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ಈಗ ಅದು ಏನು ಹುರಿಯೋದು, ಅಳ್ಳಿಟ್ಟು ಏನು ಹುರಿಯೋದು ಬೇಡ, ಗೋಧಿ ಹಿಟ್ಟು ನಾನು ಹುರ್ಕೋತೀನಿ ರೀ. ಸ್ವಲ್ಪ ಹುರ್ಕೊಳಕ್ಕ ಒಂದು ಹಂಚು ಬಿಸಿ ಇಟ್ಕೋತೀನಿ ರೀ. ಹಂಚು ಬಿಸಿ ಇಟ್ಕೊಂಡು ಅದನ್ನು ಸ್ವಲ್ಪ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ನಾನು ಹುರಿಲಕ್ಕೆ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಈಗ ಇದು ಅಳ್ಳಿಟ್ಟು ನಾರ್ಮಲ್ನು ಹಾಗೆ ಇಡ್ಬೋದು ರೀ. ಸ್ವಲ್ಪ ಉಂಡೆ ಮಾಡಿದ್ರೆ ಸ್ವಲ್ಪ ತಿನ್ನೋಕ್ಕೂ ಚೆನ್ನಾಗಿ ಟೇಸ್ಟ್ ಬರ್ತದೆ ಅಂಥೇಳಿ ಸ್ವಲ್ಪ ಹುರಿಯೋದ್ರಿ. ಇದಕ್ಕೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿನಿ ನೋಡ್ರಿ. ಬಾದಾಮಿ, ಗೋಡಂಬಿ ಮತ್ತು ಇವು ಇದ್ರದ್ದು ಕಲ್ಲಂಗಡಿ ಬೀಜ ಅವ ನೋಡ್ರಿ ಇವು. ಇವು ಮೂರನ್ನು ನಾನು ಚೆನ್ನಾಗಿ ಹುರ್ಕೋತೀನಿ ನೋಡ್ರಿ. ಇವು ಫಸ್ಟ್ ಇವು ಹುರ್ಕೊಳ್ಳೋಣ. ಇದರಾದ್ಮೇಲೆ ಇದೇ ತುಪ್ಪದಾಗ ಅದು ಹಿಟ್ಟನ್ನು ಹುರ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಇವು ಗೋಲ್ಡನ್ ಬ್ರೌನ್ ಬರೋವರೆಗೂ ಚಂದ ಫ್ರೈ ಮಾಡ್ಕೊಳ್ಳೋಣ. ನೀವು ಟ್ರೈ ಮಾಡಿರಿ, ಮಕ್ಕಳಿಗೆಲ್ಲ ಭಾಳ ಇಷ್ಟ ಆಗ್ತದೆ. ಸೇಮ್ ಎವ್ರಿ ಟೈಮ ಸೇಮ್ ಅದೇ ಅದೇ ಮಾಡೋದ್ರಲಿಂತ ಬೋರ್ ಆಗ್ತದೆ ನೋಡ್ರಿ. ಈ ಥರ ಏನೋ ಒಂದು ಹೊಸ ತಿಂದಂಗೂ ಆಗ್ತದೆ, ನೈವೇದ್ಯಂಗೂ ಮಾಡಿದಂಗೂ ಆಗ್ತದೆ, ಪೂಜೆಗೆಲ್ಲ ಸರಿಯಾಗಿ ಚಂದ ಇರ್ತದೆ ನೋಡ್ರಿ. ಇವು ಸ್ವಲ್ಪ ಹುರಿದು ನೋಡ್ರಿ. ಈಗ ನಾನು ತೆಕ್ಕೋತೀನಿ ಈಗ ಇವು. ಈಗ ನೆಕ್ಸ್ಟ್ ಈಗ ಗೋಧಿ ಹಿಟ್ಟು ಸ್ವಲ್ಪ ಚಂದ ಸ್ಮೆಲ್ ಬರೋವರೆಗೂ ಚಂದ ಹುರ್ಕೊಳ್ಳೋಣ ನೋಡ್ರಿ. ಈಗ ಅದೇ ತುಪ್ಪದಾಗ ಅದೇ ಹಂಚಿನಾಗ ಹುರ್ಕೊಳತ್ತೀನಿ ನೋಡ್ರಿ ನಾ. ಚಂದ ಆಗ್ತದೆ ರೀ, ಮಕ್ಕಳೆಲ್ಲ ಭಾಳ ಇಷ್ಟಪಡ್ತಾರೆ. ಈ ಗೋಧಿ ಹಿಟ್ಟು ನೋಡ್ರಿ ನಾವು ಮನೇಲೇ ತಂದು ಬೀಸ್ತೀವಿ ನೋಡ್ರಿ. ಅಂಗಡಿಯಿಂದ ಹಿಟ್ಟು ತರಲ್ರಿ, ಗೋಧಿ ತಂದು ನಮ್ಮ ಮನ್ಯಾಗೆ ಗಿರಣಿ ಅದಲ್ಲ ರೀ. ಸೊ ಹಂಗಾಗಿ ನಾವು ಮನ್ಯಾಗೆ ಬೀಸ್ತೇವೆ. ಯಾವ ಹಿಟ್ಟನ್ನು ಇದೆ ಅಂತಿಲ್ಲ, ಯಾವ ಹಿಟ್ಟನ್ನು ನಾವು ಖರೀದಿ ತರಂಗಿಲ್ಲ. ಆಯ್ತು ನೋಡ್ರಿ, ಇದು ಆಲ್ಮೋಸ್ಟ್ ಆಯಿತು, ಚೆನ್ನಾಗಿ ಹುರಿತು, ಮಸ್ತ್ ಸುವಾಸನೆ ಹೊಂಟದ ನೋಡ್ರಿ. ಚಂದ ಕಮ್ಮಗೆ ಸ್ಮೆಲ್ ಬರೋವರೆಗೂ ನಾನು ಹುರ್ಕೊಂಡೆ. ಇವಾಗ ಒಂದು ಸ್ವಲ್ಪ ನಾನು ಕೊಬ್ಬರಿ ತುರಿ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಚೆನ್ನಾಗಿ ಅದ್ರದ್ದು ಮೇಲಿಂದೆಲ್ಲ ಸಿಪ್ಪೆ ತೆಗೆದು ಚಂದ ಇಟ್ಕೊಂಡಿನಿ ತುರಿದು. ಇದನ್ನು ಒಂದು ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ರೀ. ಸುಮ್ಮನೆ ಸ್ವಲ್ಪ ಸ್ವಲ್ಪ, ಇದನ್ನು ಜಾಸ್ತಿ ಇಟ್ಟರೆ ಮತ್ತು ಕರ್ರಗಾಗೋ ಚಾನ್ಸಸ್ ಇರ್ತದೆ ನೋಡ್ರಿ. ಸುಮ್ಮನೆ ಸ್ವಲ್ಪ ಹುರ್ಕೋರಿ. ಆಯ್ತು ನೋಡ್ರಿ, ನಾನು ಈ ಥರ ಹುರ್ಕೊಂಡೀನಿ ಜಸ್ಟ್ 1-2 ನಿಮಿಷ ಅಷ್ಟೇ. ಈಗ ನೋಡ್ರಿ, ಇದೇನು ಈಗ ನಾವು ಹುರ್ಕೊಂಡಿವೆಲ್ಲ ಗೋಧಿ ಹಿಟ್ಟು, ಇದನ್ನು ನಾವು Tambittu ಅಂತೇಳಿ ಮಾಡಿಟ್ಟಿವಲ್ಲ ಅಳ್ಳಿಟ್ಟು, ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನಾನು ಇವಾಗ ಇದಕ್ಕೆ ಒಂದು ಬಟ್ಲಷ್ಟು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡೀನಿ ನೋಡ್ರಿ. ಇದು ಬೆಲ್ಲ ಕೂಡ ಆರ್ಗ್ಯಾನಿಕ್ ಬೆಲ್ಲ. ಈ ಥರ ಸ್ವಲ್ಪ ಕರ್ರಗಾಗಿರೋಂಥ ಬೆಲ್ಲ ತೊಗೋಬೇಕು ನೀವು. ನಾನು ಅದನ್ನು ಮಿಕ್ಸಿಗೆ ಹಾಕೋತೀನಿ. ಅದರಲ್ಲೇ ಒಂದು 4-5 ಏಲಕ್ಕಿಯನ್ನು ಸೇರಿಸ್ಕೊಳ್ತಿದ್ದೀನಿ ನೋಡ್ರಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ನೋಡಿರಿ, ಪುಡಿ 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 ಆಗ್ಬೇಕು ಅದನ್ನು. ಅದು ಮಿಕ್ಸ್ ಮಾಡ್ಕೊಳ್ಳೋಣ ಇದರಲ್ಲಿ ಹಿಟ್ಟಲ್ಲಿ ಎಲ್ಲ ನಾವು ಏನೇನು ಐಟಮ್ ಹುರಿದಿಟ್ಕೊಂಡಿದ್ದೀವಲ್ಲ ಡ್ರೈ ಫ್ರೂಟ್ಸು, ಅದನ್ನು ಕೂಡ ಅದರಲ್ಲಿ ಸೇರಿಸ್ಕೋಬೇಕು ನೋಡಿರಿ. ಈ ಥರ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇದನ್ನು ಕೊಬ್ಬರಿ ತುರಿಯೋದಲ್ಲ ರೀ, ಇದನ್ನು ಒಂದು ಸ್ವಲ್ಪ ಒಂದು ಚೂರೇ ಚೂರು ಒಂದು 2 ಸ್ಪೂನಷ್ಟು ಹಾಕ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ.
ಇದೇನು
ಇದರಲ್ಲಿ ಉಳ್ದಿದ್ದು ಹಾಗೆ ಇಟ್ಕೊಳ್ಳೋಣ, ನೆಕ್ಸ್ಟ್ ಬೇಕಾಗುತ್ತೆ ನಾನು ಹೇಳ್ತೀನಿ. ಇವಾಗ ಇವೆಲ್ಲ ಐಟಮ್ ಏನೇನು ಹಾಕಿದ್ದೀವಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಈ ಥರ ಕೈಯಿಂದನೇ ನೀವು ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಎಲ್ಲ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಬೆಲ್ಲ ಸ್ವಲ್ಪ ಎಲ್ಲ ಮಿಕ್ಸ್ ಆಗುತ್ತೆ, ಹಿಟ್ಟಿನ ಜೊತೆ ಬೆಲ್ಲ ಮಿಕ್ಸ್ ಆಗುತ್ತೆ. ನಾನು ತುಪ್ಪ ಹಾಕಿರೋದ್ರಿಂದ ಈ ಹದಕ್ಕೆ ಬರ್ಬೇಕು ನೋಡಿರಿ. ನಾವು ಈ ಥರ ಉಂಡೆ ಕಟ್ಟಿದ್ರೆ ಕೂಡ್ಕೋಬೇಕದು, ಆ ಹದಕ್ಕೆ ಬರಬೇಕು. ನಂತರ ನಾನು ಅಲ್ಲೊಂದು ಇಷ್ಟು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ ನೋಡಿರಿ. ಉಪ್ಪು ಮಾತ್ರ ಮರಿಲಿಕ್ಕೆ ಹೋಗಬೇಡ್ರಿ, ಉಪ್ಪು ನೆನ್ಪಿಟ್ಕೊಂಡು ಹಾಕ್ರಿ ನೀವು. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ತಿದ್ದೀನಿ ನೋಡಿರಿ. ತುಪ್ಪ ಒಂದು 2-3 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ, ನೀವು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕು, ಒಂದೇ ಸಲ ಹಾಕ್ಕೊಳ್ಳೋಕೆ ಬರೋದಿಲ್ಲ. ಈ ಥರ ತುಪ್ಪ ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗೆಲ್ಲ ಮಿಕ್ಸ್ ಆದಮೇಲೆ ಮತ್ತೊಂದು ಇದರಲ್ಲಿ ಜಾಜಿಕಾಯಿ ಅಂತ ಬರುತ್ತೆ, ನಿಮಗೆ ಅಂಗಡೀಲಿ ಸಿಗುತ್ತೆ ಇದು ಜಾಜಿಕಾಯಿ ಅಂತ ಹೇಳಿದರೆ. ಅದನ್ನು ಮಳೆಗಾಲದಲ್ಲಿ ತುಂಬ ಹೆಲ್ತಿಗೆ ಚೆನ್ನಾಗಿರುತ್ತೆ, ಶೀತ ಕೆಮ್ಮು ಎಲ್ಲ ಆಗೋದಿಲ್ಲ. ಆಯ್ತು ನೋಡಿರಿ, ನಾನು ಈ ಥರ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡೆ. ಇವಾಗ ಇದನ್ನು ಉಂಡೆ ಕಟ್ಬೋದು. ಈಗ ಇವಾಗ ನಿಮಗೆ ಎಷ್ಟು ಯಾವ ಸೈಜಿಂದ ಬೇಕೋ ಆ ಸೈಜಿಂದ ನೋಡಿಕೊಂಡು ಈ ಥರ ಉಂಡೆನ ಕಟ್ಕೊಳ್ಳಿ. ಈ ಥರ ಆಗತ್ತೆ ನೋಡಿರಿ. ನಾನು ಇವಾಗೇನು ಕೊಬ್ಬರಿ ತುರಿದಿಟ್ಕೊಂಡಿನಲ್ಲ, ಇದನ್ನು ಇದರಲ್ಲಿ ಈ ಥರ ನೋಡಿರಿ, ಈ ಥರ ನೀವು ಕೊಬ್ಬರಿ ತುರಿಯಲ್ಲಿ ಹುರುಳಾಡಿಸಿ, ಕೊಬ್ಬರಿ ತುರಿ ಎಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಇನ್ನು ನೋಡೋಕ್ಕೂ ಒಂಥರ ಡಿಫ್ರೆಂಟ್ ಅನಿಸುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಈ ಥರ ಮಾಡ್ಕೊಳ್ಳಿ ನೀವು, ತುಂಬ ಇಷ್ಟ ಆಗುತ್ತೆ ನಿಮಗೂ ಕೂಡ. ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಒಳಗೆ ಹಾಕಿದ್ದೀವಿ, ಟೇಸ್ಟ್ ಚೆನ್ನಾಗಿರುತ್ತೆ. ಮನೇಲಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಈ ಸರ್ತಿ ನಾಗರ ಪಂಚಮಿ ವಿಶೇಷ ಹಬ್ಬಕ್ಕೆ ಈ ಉಂಡೆನ ಮಾಡಿಬಿಟ್ಟು ನೈವೇದ್ಯಕ್ಕೆ ತೋರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.